ನಿಸ್ವಾರ್ಥ ಸೇವಾ ಹಾದಿಗೆ ಬೆಳಕ ತೋರಲಿ, ಸ್ನೇಹ ಸೌಹಾರ್ದ ಬಾಂಧವ್ಯಗಳು ಪ್ರಜ್ವಲಿಸಲಿ, ನಮ್ಮೊಳಗಿನ ಋಣಾತ್ಮಕ ಪ್ರಭಾವ ಭಸ್ಮವಾಗಲಿ, ಮಾನವೀಯ ಮೌಲ್ಯಗಳ ದೈವಿಕ ಪ್ರಭಾವ ತುಂಬಲಿ ಎಂದು.
ಜಿಲ್ಲಾ ರಾಜ್ಯಪಾಲರು, ಡಿಸ್ಟ್ರಿಕ್ಟ್ 317A. ಇಲ್ಲಿ ಈ ವರ್ಷ ನಮ್ಮದು ಕ್ಯಾಬಿನೆಟ್ ಪ್ರೆಸೆಂಟೇಷನ್ ಒಂದು ಬರ್ತದೆ. ಪ್ರತಿ ವರ್ಷ ನಾವು ಮಾಡ್ತೀವಿ. It's like whoever in the cabinet officers we install today in their own position. ನಮ್ಮದು ಒಂದು ದೊಡ್ಡ ಸಂಸ್ಥೆ ಇದು. We have lot of diversification like ZC, RC, club ಎಲ್ಲ ಇರ್ತದೆ. ಅವ್ರು ಅವರವರ ಪೊಸಿಷನಲ್ಲಿ ನಾವು ಇವತ್ತು ಪದಗ್ರಹಣ ಮಾಡ್ತೀವಿ ನಾವು. That's idea. ಈಗ today we are joining together with 1000 plus Lions here. It's a celebration for us. Not only that, this year we have lot of plans for service activities. ನಮ್ದು ಏನಂದರೆ, ನಮ್ಮ ಗ್ಲೋಬಲ್ ಕಾಸ್ ಒಂದು ಎಂಟಿದೆ. ಡಯಾಬಿಟಿಸ್ ಆಗಲಿ, ಯೂತ್ ಆಗಲಿ, ಒಂದು ಎಂಟಿದೆ. ಅದರಲ್ಲಿ ನಮ್ಮದು ಎರಡು ಸೇರಿಸಿದ್ವಿ ನಾವು ಈಗ ಈ ವರ್ಷ. ಅದು ಒಂದು ಆರ್ಮಿ ಮಾರ್ಟಿಯರ್ಸ್ ಫ್ಯಾಮಿಲಿ ಇದ್ದಾರಲ್ಲ, ಅವ್ರಿಗೆ ಸಹಾಯ ಮಾಡೋ ಒಂದು ಉದ್ದೇಶದಿಂದ ಅದು ಒಂದು ತೊಗೊಂಡಿದ್ವಿ. ಅದು ಬಿಟ್ಟು ಎಜುಕೇಷನ್. ಅದು ಎಜುಕೇಷನ್ ಏನಂದರೆ, 9ನೇ ಕ್ಲಾಸ್, 10ನೇ ಕ್ಲಾಸ್ ಇದ್ದಾರಲ್ಲ, ಆ ಹುಡುಗರಿಗೆ ಮೋಟಿವೇಶನ್ ಮಾಡೋಣ ಅಂತ. ಅದರಲ್ಲೂ ಸರ್ಕಾರಿ ಶಾಲೆ ಮಕ್ಕಳಿಗೆ, ಅದರಲ್ಲೂ ರೂರಲ್ ಸ್ಕೂಲಿರುವ ಮಕ್ಕಳಿಗೆ ನಾವು ಏನು ಹೇಳೋದು, we want to motivate them. So the main idea is we go there, talk to them, motivate them, give them some awards, cash prize ಆಗಿರ್ಬೋದು, ಅವಾರ್ಡ್ಸ್ ಏನಾಗಿರ್ಬೋದು. ಅವರು if they score 80 marks ಇಷ್ಟು, 85 ಮಾರ್ಕ್ಸ್ ತೊಗೊಂಡ್ರೆ ಇಷ್ಟು, 90 ಮಾರ್ಕ್ಸ್ ತೊಗೊಂಡ್ರೆ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ನಾವು ಪ್ರಾಮಿಸ್ ಮಾಡ್ತೀವಿ. ಈ ದಿನ we actually invited 20 students who crossed 90%. ನಾವೇನೋ ಅಂದ್ಕೊಂಡ್ಬಿಟ್ಟಿದ್ದೀವಿ ರೂರಲ್ ಸ್ಕೂಲಿಂದ ಏನಂತ, ಬಟ್ ಸಿಟಿ ಸ್ಕೂಲ್ಗಿಂತ ರೂರಲ್ ಸ್ಕೂಲಿಗೆ ಚೆನ್ನಾಗಿ ಓದ್ತಾರೆ ಮಕ್ಕಳು. 90% ತೊಗೊಂಡಿದ್ದಾರೆ. ಒಂದೇ ಒಂದು ಸ್ಕೂಲಲ್ಲಿ ಒಂಬತ್ತು ಮಕ್ಕಳು 90% ಮೇಲೆ ತೊಗೊಂಡಿದ್ದಾರೆ. ಅವರು ಬರ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಲ್ಯಾಪ್ಟಾಪ್ ವಿತರಣೆ ಮಾಡ್ತಾ ಇದ್ವಿ ಈ ವರ್ಷ, ಈ ದಿನ ಈಗ 3:30ಗೆ ನಾವು will be starting it. ಅದು ಬಿಟ್ಟು ನಮ್ದು ಇನ್ನೊಂದು ಏಮ್, ಆರ್ಮಿ ಮಾರ್ಟಿಯರ್ಸ್ ಫ್ಯಾಮಿಲಿಗೆ ಅವ್ರಿಗೆ ಏನೇನು ಸಪೋರ್ಟ್ ಬೇಕೋ ಅದನ್ನು ಮಾಡೋಣ ಅಂತ ಪ್ರಯತ್ನ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಈ ಪ್ಯಾಷನ್. ಇದೆರಡು ಮಕ್ಕಳು ಮತ್ತು ಆರ್ಮಿ ಪರ್ಸನ್ ತುಂಬ ಇಷ್ಟ ನನಗೆ. ಯಾಕಂದರೆ ಅವರು ನಮ್ಮ ದೇಶದಾಗ ದುಡಿತಾರೆ. ಇನ್ನೊಬ್ಬ ನಮ್ಮ ದೇಶ ಚೆನ್ನಾಗಿರೋಕೆ ಅವರು ಬರಬೇಕು, ಮುಂದೆ ಬರಬೇಕು, ಈ ಒಳ್ಳೆ ನಾಯಕನಾಗಿ ಬರಬೇಕು ಅವನು. ಸೊ ಎರಡು ನಾವು ಮಾಡ್ಕೋದ್ರೆ it be, I mean, society will be good. ಆ ಐಡಿಯಾದಲ್ಲಿ ಮಾಡ್ತಾಯಿದ್ವಿ.
ಇವತ್ತು ಜಿಲ್ಲಾ ಘಟಕದ ಅಧ್ಯಕ್ಷರು ಕೂಡ ನೇಮಕ ಮಾಡ್ತಿದ್ದೀರಿ.
ಅದೇ ಅದೇ ಎಲ್ಲ ಜಿಲ್ಲೆಗೆ ಅದೇ ನಮ್ಮದು ಅದೇ ಹೇಳ್ತಾ ಇದೀನಲ್ಲ, ನಮ್ಮದು ವೇರಿಯಸ್ ಇದೆ. ನಮ್ಮದು ಒಂದು ಹೈರಾರ್ಕಿ ಇದೆ ಲಯನ್ಸ್ ಕ್ಲಬ್ಬಲ್ಲಿ. ಇದು ಹೇಗೆಂದರೆ, ಡಿಸ್ಟ್ರಿಕ್ಟ್ ಕ್ಲಬ್ ಬಂದಿರ್ತದೆ, ಡಿಸ್ಟ್ರಿಕ್ಟ್ ಕ್ಲಬ್ ಬಂದಿರ್ತದೆ. ಅದ್ರ ಮೇಲೆ ಝೋನ್ ಚೇರ್ಪರ್ಸನ್ ಒಬ್ಬರು ಬರ್ತಾರೆ. ಅದು ಅವ್ರಿಗೆ ಒಂದು ಮೂರು ಕ್ಲಬ್ ಇರ್ತದೆ. ಅದ್ರ ಮೇಲೆ ಒಂದು ರೀಜನ್ ಚೇರ್ಪರ್ಸನ್ ಇರ್ತಾರೆ, ಅವರು 10-12 ಕ್ಲಬ್ ಇರ್ತದೆ. ಅದ್ರ ಮೇಲೆ ವೇರಿಯಸ್ ಕಮಿಟಿ, ಸರ್ವಿಸ್ ಕಮಿಟಿ, ಆ ಥರ ಎಲ್ಲ ಕಮಿಟಿ ಇರ್ತದೆ. ಅವರು ಫಂಕ್ಷನ್ ಮಾಡ್ತಾರೆ. ನಮ್ಮ ಏಮ್ ಏನಂದ್ರೆ ಲೋ ಲೆವೆಲ್ ಪೀಪಲ್. ನಾವು ವೈಟ್ ಕಾಲರ್ ಜಾಬ್ ಎಲ್ಲ ನಮ್ಮದು. We go underneath, ನಾವೇ ಹೋಗಿ ಕೆಳಗೆ ಇಳಿದು ಕೆಲಸ ಮಾಡುವಂಥ ಒಂದು ಲಯನ್ಸ್ ಸಂಸ್ಥೆ ಇದು. ಅದರಿಂದ ಸುಮಾರು ಜನರಿಗೆ ಅನುಕೂಲ ಆಗ್ತಾಯಿದೆ. ಇನ್ನು ಕೇಳಿದರೆ ಹೋದ ವರ್ಷ ನನ್ನ ಲೆಕ್ಕ ಬೇಕಾದರೆ 13,000, 3,000 ಯೋಚನೆ ಮಾಡ್ಕೊಳ್ಳಿ, ಇಂಟು ಒಂದು 50 ಲೆಕ್ಕ ಮಾಡಿದ್ರು ಅಷ್ಟೊಂದು ಜನಕ್ಕೆ ನಾವು ರೀಚ್ ಆಗಿದ್ವಿ. ಅದು ಕೆಳಮಟ್ಟದಲ್ಲಿ ನಾವು ಮಾಡೋದು. ಯಾವುದೋ ಒಂದು I camp ಆಗಲಿ, ಬ್ಲಡ್ ಕ್ಯಾಂಪ್ ಆಗಲಿ, ಎಲ್ಲ ಆ ಥರ ಒಂದು ಮಾಡಿ ವರ್ಕ್ ಮಾಡ್ಕೊಳ್ತೀವಿ. ನಮ್ಮದೇ ಆದ ಪರ್ಮನೆಂಟ್ ಪ್ರಾಜೆಕ್ಟ್ಗಳು ಸುಮಾರು ಇದ್ದಾವೆ. ನಮ್ಮದು ವೆಸ್ಟ್ I hospital ಒಂದಿದೆ, ಅದು ಒಂದು ದೊಡ್ಡ ಹಾಸ್ಪಿಟ್ಲು. ಈ ಏನೇನು ಬೇಕೋ ಎಲ್ಲ ಫೆಸಿಲಿಟಿ ಅಲ್ಲಿ ಅವೈಲೇಬಲ್ ಫಾರ್ I hospital ಅದು. ಅದೇ ಥರ ನಮ್ಮದು ಪರ್ಮನೆಂಟ್ ಸುಮಾರಿದೆ, ಸುಮಾರು ಸ್ಕೂಲ್ಗಳಿವೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಈ ದಿನ ನಾವು we are inviting 14 army personnel invite ಮಾಡ್ತಾ ಇದ್ವಿ. ಅದರಲ್ಲಿ ಒಂಬತ್ತು ಮಾರ್ಟಿಯರ್ಸ್ ಫ್ಯಾಮಿಲಿ, ಅವರು ಅವ್ರ ಫ್ಯಾಮಿಲಿ ಬರ್ತಾ ಇದೆ. ಅದು ಬಿಟ್ಟು ಅಂಕೆ, I mean, injury ಆಗಿದ್ರು ಅವರೆಲ್ಲ ಬರ್ತಾಯಿದ್ದಾರೆ. ಅವ್ರಿಗೆ ನಾವು ಕ್ಯಾಶ್ ಪ್ರೈಸು, ವೇದಿಕೆ ಮೇಲೆ ಕರೆದು ಅವ್ರನ್ನ ಹಾನರ್ ಮಾಡಿ ಅವ್ರಿಗೆ ಕಳಿಸ್ತಾ ಇದ್ದೀವಿ. ಇದು ನಮ್ಮ ಏನದು ಕರ್ತವ್ಯ ಅಂತ ಹೇಳಲ್ಲ, it's our duty ಅಂತ ಹೇಳ್ಬೋದು ನಾವು, ಅಲ್ವಾ? ಅದೇ ಸರ್. ನನ್ನ ಹೆಸರು ಲಯನ್ ಡಾಕ್ಟರ್ ಜಿ ಮೋಹನ್ ಅಂತ. ನಾನು ಇದರಲ್ಲಿ ಒಂದು 17 ವರ್ಷ ಆಯಿತು ನಾನು ಲಯನ್ಸ್ ಕ್ಲಬ್ ಸೇರಿ. ಈಗ ಜಿಲ್ಲಾ ರಾಜ್ಯಪಾಲರಾಗಿ ನೇಮನ ಮಾಡಿದ್ದೀನಿ. So thank you, thank you.